Good morning, children.
Good morning.
ಹಾ, ವಾರದ ವಿಷಯ ಯಾವ್ದು ಇವತ್ತು?
ಪರಿಸರ ಸ್ವಚ್ಛತೆ ಮತ್ತೆ ಸಂರಕ್ಷಣೆ.
ವೆರಿ ಗುಡ್. ಪರಿಸರ ಸ್ವಚ್ಛತೆ ಮತ್ತು ಸಂರಕ್ಷಣೆ. ನೋಡಿ, ಈ ವಿಷಯಕ್ಕೆ ಸಂಬಂಧಿಸಿದಂಗೆ ಒಂದು ಚಟುವಟಿಕೆ. ಇಲ್ಲಿ ಕಸದ ರಾಶಿ ಹಾಕಿದ್ದೀನಿ. ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ಒಂದೊಂದು ಬಕೀಟಿಗೂ ಕೂಡ ಒಂದೊಂದು ಕಸನ ಆರಿಸಿ ಡಿವೈಡ್ ಮಾಡಿ ಹಾಕಬೇಕು. ಈಗ ನೀಲಿ ಕಲರ್ ಬಕೀಟಲ್ಲಿ ಕಲ್ಲನ್ನ ಆರಿಸಿ ಹಾಕ್ಬೇಕು, ಗೊತ್ತಾಯ್ತಾ? ಆ ಯೆಲ್ಲೋ ಕಲರ್ ಬಕೀಟ್ನಲ್ಲಿ ಹುಣಸೆ ಬೀಜನ ಆರಿಸಿ ಹಾಕ್ಬೇಕು. ಹಸಿರು ಬಣ್ಣದ ಬಕೆಟಲ್ಲಿ ನೀವು ಪೇಪರು, ಕಡ್ಡಿ ಮತ್ತೆ ಎಲೆನ ಆರಿಸಿ ಅದರಲ್ಲಿ ಒಳಗೆ ಹಾಕ್ಬೇಕು. ಹಾಕ್ತೀರಾ? ಡಿವೈಡ್ ಮಾಡಿ ನೀಟಾಗಿ ಕಸವನ್ನ ಬೇರೆ ವಿಂಗಡಣೆ ಮಾಡಿ ಆಯಾ ಬಕೆಟಿಗೆ ತುಂಬಬೇಕು. ಶುರು ಮಾಡ್ಕೊಳ್ರಿ. ವಿಂಗಡಣೆ ಮಾಡಿ ಹಾಕ್ರಿ ಬೇಗ ಬೇಗ. Very good.
ಓಯ್, ಮತ್ತೆ ಹೊಸ್ತ ಮಾಡಪ್ಪ.
ಸರಿ, ಎಲ್ಲ ವರ್ಗೀಕರಣ ಮಾಡಿ ಎಲ್ಲ ಡಿವೈಡ್ ಮಾಡಿ ಹಾಕಿದ್ದೀರಾ? ವಿಂಗಡಣೆ ಮಾಡಿದ್ದೀರಾ? ಹಾ, ವೆರಿ ಗುಡ್. ನೋಡು, ಇದು ಕಲ್ಲು ಸಪ್ರೇಟ್ ಆಗಿದೆ, ಹುಣಸೆ ಬೀಜ ಮತ್ತೆ ಪೇಪರು, ಎಲೆ, ಕಡ್ಡಿ. ವೆರಿ ಗುಡ್. ಎಲ್ಲ ನೀಟಾಗೆ ಆರ್ಸಿ ಹಾಕಿದಾರ. ಕ್ಲಾಪ್ಸ್ ಹಾಕ್ರಿ ಎಲ್ಲ. ಈ ಥರ ಮನೆಯಲ್ಲಿ ಸುತ್ತಮುತ್ತ ಇರೋ ಕಸನೆಲ್ಲ ಈ ಥರ ಆರಿಸಿ ಎಲ್ಲ ನೀಟಾಗಿ ಸ್ವಚ್ಛ ಮಾಡಿ ಮನೆ ಮುಂದೆ, ಒಳಗೆ, ಹೊರಗೆ ಎಲ್ಲ ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಗೊತ್ತಾಯ್ತಾ?
ಮಿಸ್, ನಾನು ನಮ್ಮ ಮನೆ ತಕ್ಕೆ
ಹಾ, ಎಲ್ಲ ಸ್ವಚ್ಛವಾಗಿ ಇಟ್ಕೋಬೇಕು.
ಕಸ ಹೊಡೆದು ಆಗಿಲ್ದೆಲ್ಲ ಕಸ ಹೊಡೆದು ಬಂದಿನಿ.
ಹಾ. ಗೊತ್ತಾಯ್ತಾ ಪರಿಸರ ಸ್ವಚ್ಛತೆ ಬಗ್ಗೆ?